ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಫೋರ್ಟಿ ಫೋರ್ ಸೈಜಿನ ಲೈನಿಂಗ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಏನು ಮಾಡಬೇಕಂದ್ರೆ, ನಾವು ಅಳತೆ ಬ್ಲೌಸ್ ಏನಿರುತ್ತಲ್ಲ ಅದರಿಂದ ಅಳತೆಯನ್ನು ತೊಗೊಳ್ಬೇಕು. ಫಸ್ಟ್ ನಾನು ಉಕ್ಸ್ಪಟ್ಟೆ ಕಡೆಯಿಂದ ಅಗಲ ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹನ್ನೊಂದು ಇಂಚಿದೆ. ಹನ್ನೊಂದು ಅಂದರೆ ಇದನ್ನು ನಾಲ್ಕು ಭಾಗ ಮಾಡಿದ್ರೆ ಫೋರ್ಟಿ ಫೋರ್ ಬರುತ್ತೆ. ನಾನೀಗ ಒಂದು ಸೈಡಲ್ಲಿ ತೋರಿಸ್ತಾ ಇರೋದು ಹನ್ನೊಂದು ಇಂಚು. ಅದೇ ರೀತಿಯಾಗಿ ಸೊಂಟದ ಸುತ್ತಳತೆ ಹತ್ತು ಇಂಚನ್ನು ತೊಗೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ಸೇರಿಸಿದರೆ ಹನ್ನೊಂದು ಇಂಚು ಆಗಿರುತ್ತೆ. ಈ ಒಂದು ಇಂಚು ಯಾಕಂದರೆ ಕೆಳಗಡೆ ಟಕ್ಸಿಗೆ ಹೋಗಿರುತ್ತೆ ಅರ್ಧ ಅರ್ಧ ಇಂಚು, ಹಾಗಾಗಿ ಹತ್ತು ಇಂಚಿಗೆ ಒಂದು ಸೇರಿಸಿ ಹನ್ನೊಂದು ಇಂಚು ಬಂದಿರುತ್ತೆ. ಹಾಗೆ ನಾವು ಸ್ಟಿಚಿಂಗೋಸ್ಕರ ನಾವು ಎರಡು ಅಥವಾ ಎರಡೂವರೆ ಇಂಚು ಎಕ್ಸ್ಟ್ರಾ ಬಟ್ಟೆನ ತೊಗೊಳ್ಬೇಕು. ಈಗ ಅಗಲ ಏನಿದೆಯಲ್ಲ ಅಗಲವನ್ನು ಮಾರ್ಕ್ ಮಾಡಿದ್ದೀನಿ. ಮತ್ತು ಈಗ ಬ್ಲೌಸಿನ ಉದ್ದ ಎಷ್ಟು ಅಂತ ನಿಮಗೆ ತೋರಿಸ್ತಾ ಇರೋದು ಇಲ್ಲಿ. ಅಂದರೆ ಬ್ಯಾಕ್ ಸೈಡಲ್ಲಿ ನಾನು ಅಳತೆಯನ್ನು ತೊಗೊಳ್ತಾ ಇದ್ದೀನಿ. ಮೇಲಿಂದ ಕೆಳಗಡೆ ಅಂದರೆ ಮೇಲ್ಗಡೆ ಸ್ಟಿಚ್ಚಿಂದ ಕೆಳಗಡೆವರೆಗೆ ಹದಿನೈದುವರೆ ಇದೆ. ನಾನು ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾವನ್ನು ತೊಗೊಳ್ತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟ್ ಆಗಿದ್ದರಿಂದ ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಅದೇ ರೀತಿಯಾಗಿ ಫೋರ್ಟಿ ಫೋರ್ ಸೈಜಿಗೆ ನಾವು ಶೋಲ್ಡರ್ ಏನಿದೆಯಲ್ಲ ಆರೂವರೆಯನ್ನು ತೊಗೊಳ್ಬೇಕು. ಇಲ್ಲಿ ನಾನು ನೆಕ್ ವಿಡ್ತು ಮೂರು ಇಂಚನ್ನು ತೊಗೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದಾದರೆ ಎರಡೂವರೆ ಅಥವಾ ಎರಡು ಮುಕ್ಕಾಲು ಇಂಚನ್ನು ನೀವು ತೊಗೊಳ್ಬೋದು. ಅದೇ ರೀತಿಯಾಗಿ ಬ್ಲೌಸಿನ ಬ್ಯಾಕ್ ಲೆಂತ್ ಏನಿದೆಯಲ್ಲ ಈ ರೀತಿ ನೀವು ನೋಡ್ಕೊಳ್ಬೋದು. ಇಲ್ಲ ಅಂದರೆ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಕೆಳಗಡೆಯಿಂದ ನೋಡ್ಕೊಳ್ಬೋದು. ನೋಡ್ತಾ ಇದೆಯಲ್ಲ ನೋಡ್ತಾ ಇದ್ದೀರಲ್ಲ, ಕೆಳಗಡೆಯಿಂದ ಈ ರೀತಿ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಆರ್ಮೋಲ್ ಏನಿದೆಯಲ್ಲ ಆರೂವರೆಯನ್ನು ತೊಗೊಂಡಿದ್ದೀನಿ. ಫೋರ್ಟಿ ಫೋರ್ ಸೈಜಿಗೆ ಆರೂವರೆಯನ್ನು ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ನಾನು ಒಂದೂವರೆ ಶೇಪಿಗೋಸ್ಕರ ಆರ್ಮೋಲ್ ಶೇಪಿಗೋಸ್ಕರ ಒಂದೂವರೆ ಇಂಚನ್ನು ತೊಗೊಂಡು ಅದನ್ನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಈ ಥರ ಟೇಪನ್ನು ಫೋಲ್ಡ್ ಮಾಡಿ ಮಿಡ್ಲಲ್ಲಿ ಫೋಲ್ಡ್ ಮಾಡಿ ನಾವು ಈ ರೀತಿ ಶೇಪನ್ನು ಕೊಡ್ಬೋದು. ಈಗ ಬ್ಯಾಕ್ ಪಾರ್ಟಲ್ಲಿ ಡೀಪ್ ನೋಡ್ತಾ ಇರ್ಬೋದು, ಮೇಲಿಂದ ಹನ್ನೊಂದು ಇಂಚಿದೆ. ನೀವು ನಾನು ಆವಾಗಲೇ ತೋರಿಸಿದಾಗೆ ಕೆಳಗಿಂದನೂ ಕೂಡ ನೀವು ಅಳತೆಯನ್ನು ಮಾಡಿಕೊಂಡು ಮಾರ್ಕನ್ನು ಮಾಡ್ಕೊಳ್ಬೋದು. ಈಗ ಫಸ್ಟು ನಾನು ಬ್ಯಾಕ್ ಪಾರ್ಟ್ ಏನಿದೆಯಲ್ಲ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡಿದ ಮೇಲೆ ಇದನ್ನು ಈ ರೀತಿಯಾಗಿ ಈ ಬಟ್ಟೆ ಮೇಲೆ ಇಟ್ಟುಕೊಂಡು ಕರೆಕ್ಟಾಗಿ ನೋಡ್ಕೊಳ್ಬೇಕು. ನಾವು ಫ್ರಂಟ್ ಉಕ್ಸಿರ್ತಿದ್ವಲ್ಲ, ಹಾಗಾಗಿ ಈ ರೀತಿ ಫ್ರಂಟ್ ಕಡೆ ಬರೋ ರೀತಿ ಇಟ್ಟುಕೊಂಡು ಒಂದು ಉಕ್ಸ್ ಬಟ್ಟೆ ಕಡೆಗೋಸ್ಕರ ಒಂದು ಕಾಲು ಇಂಚು ಎಕ್ಸ್ಟ್ರಾ ಲೈನನ್ನು ಹಾಕ್ಕೊಳ್ಬೇಕು. ಮತ್ತು ನಾವು ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡಿರ್ತೀವಲ್ಲ ಅದು ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ.
ಬ್ಯಾಕಿಗೆ ನಾವು ಹದಿನೈದುವರೆ ಇದ್ದಾಗ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ಹದಿನಾರುವರೆ ಮಾಡ್ಕೊಂಡಿದ್ವಿ. ಆದರೆ ಫ್ರಂಟಿಗೆ ನಾವು ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಅಂದರೆ ಹದಿನೈದುವರೆ ಇದ್ದಾಗ ಟೋಟಲ್ ಹದಿನೇಳುವರೆಯನ್ನು ತೊಗೊಳ್ಬೇಕು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ಪಾರ್ಟ್ಗಿಂತ ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಈಗ ಮೇಲಿಂದ ಬ್ಯಾಕ್ ಪಾರ್ಟ್ ಇದು. ಈಗ ಕೆಳಗಿಂದ ಪಾರ್ಟನ್ನು ತೋರಿಸ್ತಾ ಇದ್ದೀನಿ, ಅಂದರೆ ಫ್ರಂಟ್ ಭಾಗ. ಇದಷ್ಟೇ ನಾವು ಆರ್ಮೋಲಿಗೆ ಏನು ಆರೂವರೆ ತೊಗೊಂಡಿವಲ್ಲ ಅದನ್ನು ಇನ್ನೊಂದು ಸಾರಿ ಲೈನ್ ಹಾಕಿ ಲೈನನ್ನು ಮಾರ್ಕ್ ಮಾಡಿಕೊಂಡು ನಾವು ಬ್ಯಾಕಿಗೆ ಒಂದೂವರೆ ಇಂಚು ಶೇಪ್ ಕೊಟ್ಟಿದ್ವಿ. ಈಗ ಫ್ರಂಟಿಗೆ ನಾನು ಒಂದು ಇಂಚಿಗೆ ಶೇಪನ್ನು ಕೊಡ್ತಾಯಿದ್ದೀನಿ. ಈಗ ನಾವೇನು ಮಾಡಬೇಕಂದ್ರೆ ಫ್ರಂಟಿಗೆ ಡೀಪ್ ಯಾವ ರೀತಿ ಬೇಕು, ಫ್ರಂಟ್ ನೆಕ್ ಡೀಪ್ ಇದೆಯಲ್ಲ ಈ ರೀತಿಯಾಗಿ ನೋಡ್ಕೊಳ್ಬೇಕು. ಇಲ್ಲಿ ಆ ಏಳುವರೆ ಇದೆ, ನಾನು ಕೂಡ ಇಲ್ಲಿ ಏಳುವರೆಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ತರ್ಟಿ ಫೋರು ಅಥವಾ ಫೋರ್ಟಿ ಸಾರಿ ತರ್ಟಿ ಟೂ ಸೈಜಲ್ಲಾದರೆ ಆರೂವರೆ ಬರುತ್ತೆ. ಇದು ಬಿಗ್ ಸೈಜ್ ಆಗಿದ್ದರಿಂದ ಇಲ್ಲಿ ಏಳುವರೆ ತೊಗೊಂಡಿದ್ದೀನಿ. ಈಗ ನಾವು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಫಸ್ಟ್ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಫ್ರಂಟಿಗೆ ನಾನು ನೀವು ಡಿಸೈನ್ ಬೇಕಾದರೆ ಡಿಸೈನ್ ಇಟ್ಕೊಳ್ಬೋದು, ನಾನು ರೌಂಡ್ ಶೇಪನ್ನು ಕೊಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರಂಟ್ ಭಾಗನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟ್ ಭಾಗಕ್ಕೆ ಟಕ್ಸನ್ನು ಇಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಉಕ್ಸ್ಪಟ್ಟೆ ಕಡೆಗೆ ಕೆಳಗಡೆಯಿಂದ ನಾಲ್ಕು ಇಂಚು ತೊಗೊಂಡಿದ್ದೀನಿ, ಮತ್ತು ಸಮ ಮಿಡ್ಲಲ್ಲಿ ಮೂರು ಇಂಚನ್ನು ತೊಗೊಳ್ತಾ ಇದ್ದೀನಿ, ಮತ್ತು ಸೈಡಲ್ಲೂ ಕೂಡ ಮೂರು ಇಂಚನ್ನು ತೊಗೊಳ್ತಾ ಇದ್ದೀನಿ. ನಾನು ಯಾವುದೇ ಬ್ಲೌಸಿಗಾದರೂ ಇದೇ ರೀತಿಯಾಗಿ ಕ್ರಾಸ್ ಬೆಲ್ಟಿಗೆ ಮಾರ್ಕನ್ನು ಮಾಡ್ಕೊಳ್ತೀನಿ. ನಿಮಗೆ ಇನ್ನೂ ಗೊತ್ತಾಗಿಲ್ಲ ಅಂದರೆ ಈ ರೀತಿ ಮೇಲಿಂದ ಕ ನೀವು ನೋಡ್ಕೊಳ್ಬೋದು. ಕರೆಕ್ಟಾಗಿ ಕ್ರಾಸ್ ಬೆಲ್ಟಿಗೆ ಎಷ್ಟು ಇಂಚಿದೆ ಅಂತ ನೋಡಿಕೊಂಡು ನೀವು ಮಾ ಪಾಯಿಂಟನ್ನು ಹಾಕಿ ಮಾರ್ಕನ್ನು ಮಾಡ್ಕೊಳ್ಬೋದು. ಈಗ ಕ್ರಾಸ್ ಪಟ್ಟಿಗೆ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಹುಕ್ಸ್ ಪಟ್ಟಿ ಕಡೆಗೆ ನಾಲ್ಕು ಇಂಚು, ಕೆಳಗಡೆ ಮೂರು, ಬಲಗಡೆ ಮತ್ತು ಮೂರು ಇಂಚನ್ನು ಇಟ್ಟು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸೈಡಲ್ಲಿ ಕಂಕಳದಿಂದ ನೀವು ಈ ರೀತಿ ಟೇಪ್ ಇಟ್ಟು ನೋಡಿಕೊಂಡು ಇನ್ನೊಂದು ಸಾರಿ ನೀವು ಚೆಕ್ ಮಾಡ್ಕೊಳ್ಬೋದು. ಏಳು ಇಂಚು ಬಂದಿದೆ ಅದರಲ್ಲಿ, ಅಂದರೆ ಕಂಕಳದಿಂದ ಕ್ರಾಸ್ ಬೆಲ್ಟ್ವರೆಗೆ ಸೈಡಲ್ಲಿ ಏಳು ಇಂಚಿದೆ. ಈಗ ನಾವು ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ಎಂಟು ಇಂಚು ಆಗಿರುತ್ತೆ. ಈ ರೀತಿ ಶೇಪ್ ಕೊಟ್ಟು ನಾವು ಕ್ರಾಸ್ ಪಟ್ಟಿ ಬೆಲ್ಟನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನಾವು ಟಕ್ಸನ್ನು ಯಾವ ರೀತಿ ಇಡೋದಂತ ತೋರಿಸ್ಕೊಡ್ತೀನಿ.
ಈ ರೀತಿ ನಾವು ಕಚ್ಚಾ ಮಾರ್ಕನ್ನು ಮಾಡಿ ಕಚ್ಚು ಮಾರ್ಕನ್ನು ಮಾಡಿದರೆ ಹೊಲಿಯೋ ಟೈಮಲ್ಲಿ ನಮಗೆ ಈಸಿಯಾಗಿರುತ್ತೆ. ಈಗ ನೀವು ಟಕ್ಸ್ ಮಾರ್ಕನ್ನು ನೋಡ್ಬೋದು. ನಿಮ್ಮ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇದೆಯೋ ಅದೇ ಅದೇ ರೀತಿ ನೋಡಿಕೊಂಡು ನೀವು ಹಾಕಬೇಕು. ಈಗ ನಾನು ಈ ಕಡೆ ಉಕ್ಸ್ಪಟ್ಟಿ ಕಡೆಯಿಂದ ಫಸ್ಟು ನಾಲ್ಕು ಇಂಚಿಗೆ ತೊಗೊಂಡಿದ್ದೀನಿ, ಮತ್ತು ಎಕ್ಸ್ಟ್ರಾ ಎರಡು ಇಂಚನ್ನು ತೊಗೊಂಡಿದ್ದೀನಿ. ಕೆಳಗಡೆಯಿಂದ ನಾನು ಎರಡೂವರೆ ಇಂಚಿಗೆ ಒಂದು ಲೈನನ್ನು ಹಾಕಿ ಇದಕ್ಕೆ ಈ ರೀತಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಕಂಕಳ ಸೈಡಲ್ಲಿ ಕರೆಕ್ಟಾಗಿ ಈ ಮಾರ್ಕ್ ಮೇಲೆ ಟೇಪನ್ನು ಈ ರೀತಿ ಇಟ್ಟುಕೊಂಡು ಒಂದು ಮೂರು ಇಂಚಿಗೆ ನಾವು ಈ ರೀತಿ ಟಕ್ಸ್ ಮಾರ್ಕನ್ನು ಮಾಡ್ಕೊಳ್ಬೇಕು. ಹಾಗೆ ಉಕ್ಸ್ಪಟ್ಟೆ ಕರೆಕ್ಟಾಗಿ ಮಿಡ್ಲಲ್ಲಿ ಒಂದು ಎರಡು ಕಾಲು ಇಂಚಷ್ಟು ಈ ರೀತಿ ಟಕ್ಸನ್ನು ಇಡ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಈ ಕಡೆಯಿಂದನೂ ಕೂಡ ನಾನು ಲೈ ಲೈಟಾಗಿ ಅಂದರೆ ಚಿಕ್ಕದಾಗಿ ಟಕ್ಸನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ಜಾಸ್ತಿ ನಾವು ತೊಗೊಳ್ಬಾರ್ದು, ಒಂದು ಕಾಲು ಇಂಚು ಒಳಗಡೆನ ನಾವು ಟಕ್ಸನ್ನು ಇಟ್ಕೊಳ್ಬೇಕು. ನೋಡಿ, ಈ ಥರ ಕರೆಕ್ಟಾಗಿದೆಯಲ್ಲ ಅಂತ ನಾವು ಇನ್ನೊಂದು ಸಾರಿ ಚೆಕ್ ಮಾಡ್ಕೊಳ್ಬೇಕು. ಮೇಲೆ ಏನಂದರೆ ನಮ್ಮದು ಅಳತೆ ಬ್ಲೌಸಲ್ಲಿ ಏನಿರುತ್ತಲ್ಲ ಅದೇ ರೀತಿಯಾಗಿ ನೋಡಿಕೊಂಡು ನಾವು ಟಕ್ಸನ್ನು ಹಾಕ್ಕೊಳ್ಬೇಕು. ಹಾಗೆ ನಾವು ಟಕ್ಸಿಗೆ ಏನು ಮಾರ್ಕ್ ಮಾಡಿವಲ್ಲ ಅಲ್ಲೆಲ್ಲ ನಾವು ಈ ರೀತಿಯಾಗಿ ಒಂದು ಕಚ್ಚನ್ನು ಇಟ್ಟು ಕಟ್ ಮಾಡ್ಕೊಳ್ಬೇಕು. ಈಗ ನಾನು ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಉಳಿದಿರುವಂಥ ಬಟ್ಟೆಯಲ್ಲಿ ನಾನು ಫೋರ್ ಫೋಲ್ಡನ್ನು ಮಾಡಿಕೊಂಡು ಫಸ್ಟು ಸ್ಲೀವ್ಸ್ ಲೆಂತ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ಸ್ಲೀವ್ಸ್ ಲೆಂತ್ ಏನಿದೆಯಲ್ಲ ಅಳತೆ ಕೊಟ್ಟಿರೋಂಥ ಬ್ಲೌಸ್ ಮೇಲೆ ಫಸ್ಟ್ ಅದನ್ನು ಅಳತೆ ಮಾಡ್ಕೊಂಡಿದ್ದೀನಿ. ಅದರ ಮೇಲೆ ಕರೆಕ್ಟಾಗಿ ಇಲ್ಲಿ ಏಳುವರೆ ಇದೆ. ನಾನು ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ಎಂಟುವರೆಗೆ ಮೇಲೆ ಮತ್ತು ಕೆಳಗಡೆ ಎರಡೂ ಕಡೆಯೂ ಕೂಡ ಮಾರ್ಕನ್ನು ಮಾಡ್ತಾಯಿದ್ದೀನಿ. ಫಸ್ಟು ಈ ರೀತಿಯಾಗಿ ನಾವು ಎಂಟು ಇಂಚಿಗೆ ಅಳತೆಯನ್ನು ಮಾಡಿ ಮಾರ್ಕ್ ಮಾಡಿದ ಮೇಲೆ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಮತ್ತು ಕಂಕಳದ ಸುತ್ತಳತೆ ಏನಿದೆಯಲ್ಲ ಫಸ್ಟು ಅದನ್ನು ನಾವು ನೋಡ್ಕೊಳ್ಬೇಕು. ಈ ರೀತಿ ಅಳತೆ ಬ್ಲೌಸ್ ಏನಿದೆಯಲ್ಲ ಅದನ್ನು ನೋಡಿಕೊಂಡು ಈ ರೀತಿ ಕರೆಕ್ಟಾಗಿ ಟೇಪನ್ನು ಇಟ್ಕೊಂಡು ನಾವು ಕಂಕಳದ ಸುತ್ತಳತೆಯನ್ನು ನೋಡ್ಕೊಳ್ಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಹತ್ತು ಇಂಚಿದೆ. ಇಲ್ಲೂ ಕೂಡ ನಾನು ಹತ್ತು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಬಟ್ಟೆ ಲೆಂತ್ ಕಡಿಮೆ ಇದೆ, ಅದಕ್ಕೆ ನಾನು ಎಕ್ಸ್ಟ್ರಾ ಬಟ್ಟೆಯನ್ನು ಜಾಯಿನ್ ಮಾಡ್ಕೊತಾ ಇದ್ದೀನಿ. ಈ ಕಡೆಯಿಂದ ನಾನಿಲ್ಲಿ ಒಂದು ಮೂರುವರೆ ಇಂಚಿಗೆ ಮಾರ್ಕನ್ನು ಮಾಡಿದ್ದೀನಿ. ಮೂರುವರೆ ಇಂಚಿಗೆ ಮಾಡಿ ಮೇಲಿಂದ ಕೆಳವರೆಗೂ ಹತ್ತು ಇಂಚನ್ನು ತೊಗೊಂಡಿದ್ದೀನಿ.
ನೀವು ಇನ್ನೊಂದು ಸಾರಿ ಕೂಡ ಚೆಕ್ ಮಾಡ್ಕೊಳ್ಬೋದು. ಕರೆಕ್ಟಾಗಿ ಹತ್ತು ಇಂಚಿದೆ. ಈ ರೀತಿ ಹತ್ತು ಇಂಚಿಗೆ ನಾವು ಒಂದು ಪ್ಲಸ್ ಪಾಯಿಂಟನ್ನು ಕೊಟ್ಕೊಳ್ಬೇಕು. ಮತ್ತು ಅದೇ ರೀತಿಯಾಗಿ ನಾವು ಕೈಯಿನ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಈ ರೀತಿ ನಾವು ಮಾರ್ಕ್ ಮಾಡಿದ ಮೇಲೆ ಕರೆಕ್ಟಾಗಿ ಈ ರೀತಿ ಶೇಪನ್ನು ಕೊಟ್ಕೊಳ್ಬೇಕು. ಮತ್ತು ಈಗ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ ಫಸ್ಟು. ಈಗ ಕೈಯ ಸುತ್ತಳತೆ ಎಷ್ಟಿದೆ ಅಂತ ಮಾರ್ಕ್ ಮಾಡಿ ನಾವು ಏನು ಪ್ಲಸ್ ಪಾಯಿಂಟ್ ಹಾಕಿರ್ತೀವಲ್ಲ ಅದಕ್ಕೆ ನಾವು ಸ್ಟಿಚಿಂಗ್ ಲೈನನ್ನು ಹಾಕ್ಕೊಳ್ಬೇಕು. ಮತ್ತು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆಯಲ್ಲ ಅದನ್ನು ಕೂಡ ನಾವು ಜಾಯಿಂಟನ್ನು ಮಾಡ್ಕೊಳ್ಬೇಕು. ಮತ್ತು ಫ್ರಂಟ್ ಭಾಗದಲ್ಲಿ ನಾವು ಯಾವತ್ತೇ ಆಗಲಿ ಸ್ಲೀವ್ಸಿಗೆ ಒಂದು ಕಾಲು ಇಂಚು ಒಳಗಡೆ ನಾವು ಶೇಪನ್ನು ತಗೊಳ್ಬೇಕು. ಅದು ಇದೇ ಬ್ಲೌಸಿಗೆ ಇದೇ ಸೈಜಿಗೆ ಅಂತಲ್ಲ, ಎಲ್ಲ ಸೈಜ್ ಬ್ಲೌಸಿಗೂ ಕೂಡ ಫ್ರಂಟ್ ಭಾಗದಲ್ಲಿ ನಾವು ಕಾಲು ಇಂಚು ಒಳಗಡೆ ತಗೊಳ್ಬೇಕು. ನಾವು ಆರ್ಮಲ್ ಕಟ್ ಮಾಡಬೇಕಾದ್ರೆ ಯಾವ ರೀತಿ ಸ್ವಲ್ಪ ಕಾಲು ಇಂಚಷ್ಟು ಒಳಗಡೆ ತೊಗೊತೀವಲ್ಲ ಅದೇ ರೀತಿಯಾಗಿ ಸ್ಲೀವ್ಸಿಗೂ ಕೂಡ ತಗೊಳ್ಬೇಕಾಗತ್ತೆ. ಈಗ ನಾನು ಕಟ್ ಮಾಡಿರುವಂಥ ಲೈನಿಂಗನ್ನು ಸೀರೆ ಸಾರಿ ಬ್ಲೌಸ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡೋಕ್ಕಿಂತ ಮುಂಚೆ ನಾವು ಏನು ಮಾಡಬೇಕಂದ್ರೆ ಸೀರೆ ಪೀಸ್ ಏನಿರುತ್ತಲ್ಲ, ಅಂದರೆ ಬ್ಲೌಸ್ ಪೀಸ್ ಏನಿರುತ್ತಲ್ಲ ಅದನ್ನು ಕರೆಕ್ಟಾಗಿ ಕಟ್ ಮಾಡಬಾರ್ದು. ಒಂದು ಸುತ್ತ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ಒಂದು ಬಟ್ಟೆಯನ್ನು ಬಿಟ್ಟು ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಇದು ಕಚ್ಚಾ ಇರುತ್ತೆ, ಅಂದರೆ ಸ್ಟಿಚ್ ಆದಮೇಲೆ ಕೂಡ ನಾವು ಕಟ್ ಮಾಡಿ ತೆಗಿಬೋದು ಇದನ್ನು. ಈ ರೀತಿ ನಾನು ಫ್ರಂಟ್ ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬ್ಯಾಕ್ ಮತ್ತು ಫ್ರಂಟ್ ಎರಡು ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸ್ಲೀವ್ಸಿಗೂ ಕೂಡ ಯಾವ ರೀತಿ ಬಾರ್ಡ್ರ್ ಬಂದಿದೆಯೋ ಅದನ್ನು ನೋಡಿ ನಾವು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಬೇಕು. ಹಾಗೆ ಎಷ್ಟೇ ನಾವು ಜಾಯಿಂಟ್ ಮಾಡೋಕ್ಕೆ ಬಟ್ಟೆ ಕೂಡ ನಾವು ಇಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಕ್ರಾಸ್ ಪಟ್ಟಿಗೂ ಕೂಡ ನಾವು ಏನು ಕಟ್ ಮಾಡಿರ್ತೀವಲ್ಲ ಕ್ರಾಸ್ ಬೆಲ್ಟು, ಅದಕ್ಕೂ ಕೂಡ ನಾನು ಬಟ್ಟೆಯನ್ನು ಬ್ಲೌಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನು ಲೈನಿಂಗ್ ಬ್ಲೌಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.